ನೇತ್ರ, ನೇತ್ರ. ಆತೆ, ಏನು ಹೇಳಿ? ಅದೇಮ್ಮ, ನಿನ್ನೆ ಹೇಳಿದ್ವಲ್ಲ ನಿನಗೂ ನಿನ್ನ ಗಂಡಗೂ, ನಾನು ನನ್ನ ಗಂಡನು ದೇವಸ್ಥಾನಗಳಿಗೆ ಹೋಗ್ತಾ ಇದ್ದೀವಿ. ಬರೋದೊಂದು 3-4 ದಿನ ಆಗುತ್ತೆ. ಪಾಪುನ ಜೋಪಾನ ಮಗ ನೋಡ್ಕೋಬೇಕು ನೀನು, ಅರ್ಥ ಆಯ್ತಾ? ಹಾಂ ಹಾಂ ಆಯ್ತತೆ. ನೋಡು, ಆಮೇಲೆ ಮನೆ ಎಲ್ಲ ಕ್ಲೀನಾಗಿ ಇಟ್ಕೋಬೇಕು. ನಾನು ಹೆಂಗೆ ಇಟ್ಟಿದ್ದೀನಿ ಹಂಗೆ ನನಗೆ ನನ್ನ ಮನೆ ಯಾವಾಗಲೂ ಕ್ಲೀನಾಗಿರಬೇಕು, ಅರ್ಥ ಆಯ್ತಾ? ಮನೆ ಎಲ್ಲ ನೀಟಾಗಿ ಕ್ಲೀನ್ ಮಾಡ್ಕೊ. ಯಾವಾಗಲೂ ಕಸ ಗುಡಿಸ್ಕೊಂಡು ಅದು ಇದು ಎಲ್ಲ ಗಲೀಜಾಗ್ದಂಗೆ ಒರೆಸ್ಕೊತಾ ಇರಬೇಕು. ಅದು ಇದೆಲ್ಲ ಹಂಗೆ ಹಂಗೆ ಕಸ ಎಲ್ಲ ಬಿಟ್ಕೋಬೇಡ. ಆಮೇಲೆ ನನ್ನ ಮಗನಿಗೆ ಹೊರಗಡೆ ಊಟ ಆಗೋದಿಲ್ಲ, ಯಾವಾಗಲೂ ಮನೇಲೇ ಊಟ ಮಾಡೋ ಅಭ್ಯಾಸ ಅವನಿಗೆ. ಟೈಮ್ ಟೈಮ್ ಕರೆಕ್ಟಾಗಿ ಅಡುಗೆ ಮಾಡಿ ಊಟ ಹಾಕು. ಅಡುಗೆ ಮಾಡೋಕ್ಕಾಗಲ್ಲ ಅದು ಇದು ಅಂತ ಅಲ್ಲಿ ಇಲ್ಲಿ ಆರ್ಡ್ರ್ ಮಾಡ್ಕೊಂಡು ತರ್ಸ್ಕೋಬೇಡಿ, ಅರ್ಥ ಆಯ್ತಾ? ಮನೆಯೆಲ್ಲ ನೀಟಾಗಿ ನೋಡ್ಕೋಬೇಕು. ಆಯ್ತತ್ತೆ, ನೋಡ್ಕೋತೀನಿ. ಹಾಂ ಹಾಂ, ಪೂರ್ತಿ ಕ್ಲೀನಾಗಿರಬೇಕು ಮನೆ. ಹಾಂ ಸರಿ. ಇದು ಮಗ ಹತ್ಕಿದ್ರೆ ಒಡೆಯೋದು ಪಡೆಯೋದು ಎಲ್ಲ ಮಾಡಬಾರ್ದು. ಮಗವ ಚೆನ್ನಾಗಿ ನೋಡ್ಕೋಬೇಕು ನೀನು. ಮಗಿಗೆ ದಿನ ಸ್ನಾನ ಮಾಡಿಸ್ಬೇಕು, ಬಟ್ಟೆ ಚೇಂಜ್ ಮಾಡಿಸ್ಬೇಕು, ಅದೇನಾದ್ರು ಗಲೀಜು ಗಲೀಜು ಮಾಡಿದ್ರೆ ಎಲ್ಲ ಕ್ಲೀನ್ ಮಾಡ್ಕೋಬೇಕು, ಎಲ್ಲ ಮಾಡಬೇಕು, ಅರ್ಥ ಆಯ್ತಾ? ನೀನು ಒಂದು ಹೆಣ್ಣಾಗಿ ಎಲ್ಲ ಕಲ್ತ್ಕೋಬೇಕು ಈಗಲಿಂದಲೇ. ಆಯ್ತತ್ತೆ. ಅವನು ರಾಕೇಶ ಎದ್ದಿಲ್ಲ ಅವ್ರಿನ್ನು. ಸರಿ, ಮಗು ಕರ್ಕೊಂಬಂದು ಕೊಡ್ತೀನಿ ನೀರು. ಅಲ್ಲ, ಏನು ಅನ್ಕೊಂಡಿದ್ದಾಳೆ ಈ ಮುದುಕಿ ನನ್ನ ಮನೆ ಕೆಲಸದೋಳಂತನಾ? ಹಾಂ, ಮಾತಾಡಬಾರ್ದು ಮಾತಾಡಬಾರ್ದು ಅಂತ ಬಾಯಿ ಮುಚ್ಕೊಂಡಿದ್ದೀನಿ. ಹಂಗಂತ ನನ್ನ ಹಂಗೆ ಆಡಿಸ್ತಾ ಇದ್ರೆ ನಾನು ಏನು ಮಾಡ್ತೀನೋ ನನಗೆ ಗೊತ್ತಿಲ್ಲ. ಥೂ, ಏನು ಅನ್ಕೊಂಡಿದ್ದಾಳೆ ಅವಳು? ಏನು ಮಗುನ ನಾನು ನೋಡ್ಕೋಬೇಕಂತೆ, ಅದು ಗಲೀಜು ಮಾಡ್ಕೊಂಡ್ರೆ ನಾನು ಕ್ಲೀನ್ ಮಾಡ್ಬೇಕಂತೆ. ನನಗೆ ಹಣೆ ಬರೋಣ ಈ ಮಗು ನೋಡ್ಕೊಳಕ ನಾನು ಈ ಮನೆಗೆ ಬಂದಿರೋದು? ಈ ಮನೆ ಕೆಲಸ ಮಾಡ್ಕೊಂಡಿರಕ ನಾನೇ ಈ ಮನೆ ಕೆಲಸದೋಳ, ಈ ಮನೆ ಸೊಸೆನಾ? ಹಾಂ, ಯಾರ್ದ ಮಗುನ ನಾನು ಯಾಕೆ ನೋಡ್ಕೋಬೇಕು? ಆಯ್ತಾಯ್ತು ಹೋಗು, ನೀನು ಬರೋಷ್ಟೆಲ್ಲ ಮಗುಕ್ಕೆ ಏನು ಮಾಡಬೇಕು ಅಂತ ನನಗೆ ಗೊತ್ತು. ಒಂದು ಗತಿ ಕಾಣಿಸ್ತೀನಿ ಅದಕ್ಕೆ. ತಗೋ ಮಗ, ಮಗ ಕರ್ಕೊಂಡು ರೂಮಲ್ಲಿರು ನೀನು. ನಾವು ಹೋಗೋನಾಗ ಕರ್ಕೊ ಬರ್ಬಿಡ ಹೇಳ್ತದೆ. ರಾಕೇಶನ್ ಬರಕ್ಕೆ ಹೇಳು, ಒಂಚೂರು ಬಸ್ ಸ್ಟ್ಯಾಂಡ್ ಡ್ರಾಪ್ ಮಾಡಲಿ. ಆಯ್ತತೆ.
ಓ ನೇತ್ರ, ಏನು ಪಾಪನ ಎತ್ಕೊಂಡ್ ಬಂದ್ಬಿಟ್ಟಿದ್ಯಾ? ಓ ಓನ್ ಮಗಳೇ ಬಂಗಾರಿ, ಹಾಂ ಏನಪ್ಪಾ?
ರಾಕೇಶ್, ಓವರ್ ಆಕ್ಟಿಂಗ್ ಮಾಡಬೇಡಿ. ನಿಮ್ಮ ಅಪ್ಪ ಅಮ್ಮ ಹೊರಟು ನಿಂತಿದ್ದಾರೆ, ನಾನು ಅವ್ರ ಹತ್ರ ಮಾತಾಡಿ ಅಂತ ಹೇಳಿದ್ದೆ ತಾನೇ ನಿಮಗೆ.
ಓ ಹೊರಟ್ಬಿಟ್ರೆ ಅವ್ರು ಆಲ್ರೆಡಿ. ಹೋಗ್ಲಿ ಬಿಡು ನೇತ್ರ, ಪಾಪ ಅವರು ತುಂಬ ಆಸೆ ಇಟ್ಕೊಂಡು ಹೋಗ್ತಿದ್ದಾರೆ ದೇವಸ್ಥಾನಕ್ಕೆ. ಯಾಕೆ ಹೋಗ್ಬೇಡಿ ಹೋಗ್ಬೇಡಿ ಅಂತ ಹಿಂಸೆ ಕೊಡೋದಲ್ವಾ? ಹೋಗ್ಬಿಟ್ಟು ಬಂದ್ಬಿಡ್ಲಿ, ಅವ್ರು ಬಂದ್ಮೇಲೆ ನಾವು ಹೋಗೋಣ ಪ್ಲೀಸ್.
ಏನ್ ರಾಕೇಶ್ ನೀವು ಹೀಗೆ ಮಾತಾಡ್ತಿದ್ದೀರಾ? ನಿಮ್ಗೆ ನನ್ನ ಫೀಲಿಂಗ್ಸ್ ಅರ್ಥನೇ ಆಗ್ತಿಲ್ವಾ? ಹಾ, ಹೊಸ್ದಾಗಿ ಮದುವೆ ಆಗಿರೋದು ನಾವು ನಾವು ತಾನೇ ಅಲ್ಲಿ ಹನಿಮೂನ್ ಅಲ್ಲಿ ಇಲ್ಲಿ ಹೋಗ್ಬೇಕಾಗಿರೋದು. ನಿಮ್ಮ ಅಪ್ಪ ನಿಮ್ಮಮ್ಮ ಹೊರಟು ನಿಂತಿದ್ದಾರಲ್ಲ, ಅವ್ರಿಗೆ ನಾನು ಸ್ವಲ್ಪ ಕಾಮನ್ ಸೆನ್ಸ್ ಇಲ್ವಾ?
ಏನ್ ನೇತ್ರ ಹೀಗೆ ಮಾತಾಡ್ತಿದ್ಯಾ ನೀನು? ನೋಡು, ನಮ್ಮ ಅಪ್ಪ ಅಮ್ಮನ ಬಗ್ಗೆ ನೀನು ಒಂದು ಮಾತಾಡ್ತಾರೆ ನಾನು ಸುಮ್ಮನಿರಲ್ಲ ಆಮೇಲೆ.
ಅಂದ್ರೆ ಅವ್ರು ಮಾಡ್ತಿರೋದೆಲ್ಲ ಸರಿನಾ ಹಾಗಿದೆ?
ಏನು ಮಾಡೋಕ್ಕಾಗುತ್ತೆ, ಅವ್ರ ಸಿಚುವೇಶನ್ ಅರ್ಥ ಮಾಡ್ಕೋಬೇಕಲ್ವಾ? ಅವ್ರು 2 ವರ್ಷದಿಂದ ಎಲ್ಲೂ ಹೊರಗಡೆ ಹೋಗಿಲ್ಲ, ನೀನು ಹಂಗ ಅಲ್ಲಿ ಇಲ್ಲಿ ಆರಾಮಾಗಿ ಸುತ್ತಾಡ್ಕೊಂಡಿದ್ದೆ ತಾನೇ ಇಷ್ಟು ದಿನ. ಏನು ಎಲ್ಲೂ ಹೊರಗಡೆ ಹೋಗಿಲ್ವೇನೋ ಅನ್ನೋ ಹತ್ರ ಆಡ್ಬೇಡ. ಅವ್ರಾದ್ರೆ ಎಲ್ಲೂ ಹೋಗಿಲ್ಲ 2 ವರ್ಷದಿಂದ, ಅದಕ್ಕೆ ಹಂಗೆ ಆಡ್ತಿದ್ದಾರೆ. ಹೋಗ್ಬಿಟ್ಟು ಬರಲಿ, ಆಮೇಲೆ ನಾನು ನಿನ್ನ ಕರ್ಕೊಂಡು ಹೋಗ್ತೀನಿ ಅಂತ ಹೇಳ್ತಿದ್ದಾನೆ.
ಆಯ್ತಾಯ್ತು, ಎಲ್ಲ ನನ್ನ ಕರ್ಮ, ಏನ್ ಮಾಡೋಕ್ಕಾಗುತ್ತೆ? ಅದಕ್ಕೆ ನಾನು ಈ ಮದುವೆಗೆ ಮುಂಚೆ ಮಗು ಅಂದ್ರೆ ಇಷ್ಟನಾ, ಮಗು ಅಂದ್ರೆ ಇಷ್ಟನಾ ನಿನಗೆ, ಮಗು ಮನೇಲಿದ್ರೆ ಚೆನ್ನಾಗಿ ನೋಡ್ಕೋತೀಯ ಅಂತ ಪದೇ ಪದೇ ಕೇಳ್ತಾ ಇದ್ದಿದ್ದು. ಈ ಮಗು ನೋಡ್ಕೊಳಕ್ಕೆ ಬರ್ಬೇಕಾಗಿತ್ತು ನಾನಲ್ವಾ?
ನೇತ್ರ, ನಿನಗೆ ಪರಿಸ್ಥಿತಿ ಏನು ಅಂತ ಗೊತ್ತಿಲ್ಲ, ಅದಕ್ಕೆ ಹಿಂಗೆ ಆಡ್ತಿದ್ಯಾ ನೋಡು. ನಿನಗೆ ಅಮ್ಮ ಅಪ್ಪನ ಕಳಿಸ್ಬಿಟ್ಟು ಬರ್ತೀನಿ, ನಿನ್ನ ಹತ್ರ ಸ್ವಲ್ಪ ಮಾತಾಡೋಕ್ಕಿದೆ ನನಗೆ.
ಏನ್ ಮಾತಾಡಕ್ಕಿರೋದು ನಿಮ್ಗೆ? ಹೋಗಿ ಹೋಗಿ, ಅವ್ರು ಕಾಯ್ತಿದ್ದಾರೆ, ಹೋಗಿ ಬಸ್ ಸ್ಟ್ಯಾಂಡ್ ಬಿಟ್ಬಿಟ್ಟು ಬನ್ನಿ. ಆಮೇಲೆ ಅದೇನ್ ಮಾತಾಡಿರಂತೆ.
ಸರಿ ಆಯಿತು, ಬಿಟ್ಬಿಟ್ಟು ಬರ್ತೀನಿ ಇರು. ಇಲ್ಲ, ಅಮ್ಮ ಅಪ್ಪನ ಬಿಟ್ಬಿಟ್ಟು ಬಂದ್ಬಿಟ್ಟು ಇವಳ ಹತ್ರ ಎಲ್ಲ ವಿಷಯನ ಹೇಳ್ಬಿಡ್ಬೇಕು. ಹಿಂಗೆ ಮುಂದುವರ್ಸ್ಕೊಂಡೋದ್ರೆ ತುಂಬ ಪ್ರಾಬ್ಲಮ್ ಆಗುತ್ತೆ.
ಏಯ್, ಯಾರೇ ಯಾರೇ ನಿಮ್ಮಪ್ಪ? ಅವ್ನು ನಿಮ್ಮಪ್ಪನ? ನಿಮ್ಮಪ್ಪ ಎಲ್ಲಿ ಬಿದ್ದಿದ್ದಾನೋ ಏನೋ. ನಿಮ್ಮಪ್ಪ ಅಮ್ಮಂಗೆ ಏನು ಜ್ಞಾನ ಬೇಡವಾ? ಹುಟ್ಟಿದ ಮಗುನ ಈ ಥರ ಬೇರೆ ಮನೆ ಬೆಳೆಸ್ತಿದಾರಲ್ಲ, ಅಷ್ಟು ಕಾಮನ್ ಸೆನ್ಸ್ ಬೇಡವಾ? ಅಪ್ಪ ಅಂತೆ ಅಪ್ಪ, ತೆಗೆದೊಂದು ಬಿಟ್ಟ ಅಂದ್ರೆ ನಿನ್ಗೆ. ಓ, ಇಷ್ಟೊತ್ತು ಅಪ್ಪ ಅಂತ ಅಪ್ಪ, ಈಗ ಅಜ್ಜಿ ಅಂತೆ ಅಜ್ಜಿ. ಬಾಯಿ ಮುಚ್ಕೊಂಡು ಕುತ್ಕೊಂಡ್ರೆ ಸರಿ ನೋಡು. ನನ್ನ ಮುಂದೆ ಹಳದು ಗಿಳದೆಲ್ಲ ಮಾಡ್ಬಿಟ್ರೆ ತೆಗೆದು ನಾಲ್ಕು ಬಿಟ್ಬಿಡ್ತೀನಿ ನೋಡು. ಬಾಯಿ ಮುಚ್ಕೊಂಡು ಕುತ್ಕೋ, ಸುಮ್ಮನಿರೋದೇ ಸುಮ್ಮನಿರ್ಬೇಕು.
ಏನಾಯ್ತು ನೇತ್ರ, ಯಾಕೆ ಮಗು ಅಳ್ತಾ ಇದೆ?
ಇದೊಳ್ಳೆ ಕಥೆ ಆಯ್ತಲ್ಲ, ನೀವು ಹೋಗ್ತೀನಿ ಅಂತ ಹೋದ್ರಲ್ಲ ಅದಕ್ಕೆ ಹೇಳ್ತಾ ಇದ್ದೆ. ನಾನೇನ್ ಮಾಡ್ಲಿ, ಅಪ್ಪ ಬೇಕು ಅಪ್ಪ ಬೇಕು ಅಂತ ಹೇಳ್ತಾ ಇದೆ. ಅವ್ರ ಅಪ್ಪನ ಹತ್ರ ಅಂತ ಕರ್ಕೊಂಡೋಗಿ ಬಿಟ್ಬಿಡ್ ಬನ್ನಿ.
ಏನಮ್ಮ, ಏನು ಚಿನ್ನ, ಇಲ್ಲಿ ನೋಡು, ಇಲ್ಲಿ ನೋಡು, ಇಲ್ಲಿ ನೋಡು, ನಾನು ಇಲ್ಲೇ ಇದ್ದೀನಿ ನೋಡಿ ಇಲ್ಲಿ. ಹಾಂ, ಅಳ್ಬೇಡ ಅಳ್ಬೇಡ ಬಂಗಾರ, ಬಾ ಬಾ ಬಾ. ಅಜ್ಜಿನಾ ಅಜ್ಜಿನಾ ಮಾಮಿ ನೋಡೋಕೆ ಹೋಗ್ತಾ ಇದ್ದಾರೆ, ಕಾರಲ್ಲಿ ಹೋಗಿ ಬಿಟ್ಬಿಟ್ಟು ಬರೋಣ ಆಯ್ತಾ, ಬಾ.
ಏನ್ರಿ, ನಿಮ್ಮಮ್ಮ ನೋಡಿದ್ರೆ ಮಗುನ ಕರ್ಕೊ ಬರ್ಬೇಡ ನಾನು ಹೋಗುವಾಗ ಅಳುತ್ತೆ ಅಂತ ಅಂದ್ರು. ನೀನ್ ನೋಡಿದ್ರೆ ಅವ್ರನ್ನ ಕರ್ಕೊಂಡು ಹೋಗ್ತೀನಿ ಅಂತಿದ್ದೀರಾ?
ಇನ್ನೇನು ಮಾಡಲಿ, ನಿನ್ನ ಹತ್ರ ಬಿಟ್ಬಿಟ್ಟು ಹೋಗ್ಲಾ? ಮಗುನ ಹೆಂಗೆ ನೋಡ್ಕೋಬೇಕು ಅನ್ನೋ ಕಾಮನ್ ಸೆನ್ಸು ಇಲ್ಲ. ಪಾಪ ಅದಷ್ಟೊಂದು ಅಳ್ತಾ ಇದೆ, ಎತ್ಕೊಳ್ಳೋಣ ಸಮಾಧಾನ ಮಾಡೋಣ ಅನ್ನೋದು ಬಿಟ್ಬಿಟ್ಟು ಕೋಪ ಮಾಡ್ಕೊಂಡು ನಿಂತಿದೆಯಲ್ಲ.
ನನ್ಗೆ ಇದೆಲ್ಲ ಗೊತ್ತಿಲ್ಲ ರೀ. ನನಗೆ ಮಗುನ ಎತ್ಕೊಳ್ಳೋದು, ಸಮಾಧಾನ ಮಾಡೋದು, ಮುದ್ದು ಮಾಡೋದು ಅದೆಲ್ಲ ನನಗೆ ಗೊತ್ತಿಲ್ಲ. ನಂಗೆ ಇಷ್ಟನೂ ಆಗಲ್ಲ ಅದೆಲ್ಲ.
ಮತ್ತೆ ಮದುವೆ ಮುಂಚೆ ಮಕ್ಳಿದ್ರೆ ನಂಗೆ ತುಂಬ ಇಷ್ಟ, ಮನೇಲಿ ಮಕ್ಳಿದ್ದಾರೆ ಅಂದ್ರೆ ತುಂಬ ಇಷ್ಟ ಆಗುತ್ತೆ, ಆಟ ಆಡ್ಸೋಕೆ ಇಷ್ಟ, ಅದು ಇದು ಅಂತ ಏನೇನೋ ಹೇಳ್ತಿದ್ದೆ, ಅದೆಲ್ಲ ಸುಳ್ಳು ಹಾಕಿದ್ರೆ.
ನಿಮ್ಗೇನು ಗೊತ್ತು, ನಿಮ್ ನನ್ನ ಮಕ್ಳ ಬಗ್ಗೆ ಮಾತಾಡ್ತಿದ್ದೀರಾ ಅಂತ ಅನ್ಕೊಂಡೆ. ಈಗ ಯಾರ್ದೋ ಮಗುನ ನೋಡ್ಕೊಂಡ್ರೆ ನಂಗೆ ಅದೆಲ್ಲ ಇಷ್ಟ ಆಗೋದಿಲ್ಲ.
ನೀನು ಯಾರ್ದೋ ಮಗು ಅಲ್ಲ, ನಂದೇ ಮಗು, ನಮ್ಮದೇ ಮಗು.
ಹೌದೌದು, ಇದೊಂದು ಬಾಕಿ ಇತ್ತು ನಮ್ದು ನಮ್ದು ಅನ್ನಕೊಳ್ಳೋಕೆ. ನೋಡಿ, ನನ್ಗೆ ಸುಮ್ಮನೆ ಕೋಪ ಬರ್ಸ್ಬೇಡಿ, ಹೋಗಿ ಅತ್ತನ್ ಬಿಟ್ಬಿಟ್ಟು ಬರೋಗಿ.
ಇಲ್ಲ ಇಲ್ಲ, ಮಗು ನಾನು ಬಿಟ್ಟು ಹೋಗಲ್ಲ, ಅದು ತುಂಬ ಅಳ್ತಾ ಇದೆ, ನಾನೇ ಕರ್ಕೊಂಡು ಹೋಗ್ತೀನಿ. ಬಾ ಮೇಲೆ ಚಿನ್ನಮ್ಮ, ಬಾ ಇಲ್ಲಿ, ಬಾ ಇಲ್ಲಿ, ಬಾ ಮಾ ಬಾ ಮಾ ಬಾ. ಕಾರಲ್ಲಿ ಹೋಗ್ಬಿಟ್ಟು ಅಜ್ಜಿ ತಾತನ ಬಿಟ್ಬಿಟ್ಟು ಬರುವಾಗ ನಿಂಗೆ ಏನು ಬೇಕು ತಿಂಡಿಲ್ಲ ತಗೊಬರೋಣ ಬಾ ಬಂಗಾರ. ಓನಮ್ಮ ಓನು ಬಂಗಾರಿ, ಅಳ್ಬಾರ್ದು ನೋಡು, ನೋಡಿಲ್ಲ ಅಪ್ಪ ಬಂದಿದ್ದೀನಿ, ಅಳ್ಬಾರ್ದು ಚಿನ್ನಮ್ಮ, ಅಳ್ಬಾರ್ದು ಅಳ್ಬಾರ್ದು. ಸರಿ ಸರಿ ಬಾ, ಹೋಗೋಣ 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 ಬಾ. ಇದು ಅಮ್ಮ ಕಣಪ್ಪ, ಅಮ್ಮ. ಏನು ಹೇಳ್ತಿದ್ಯಾ ನೇತ್ರ, ಪಾಪು ಹೊಡ್ದಾ?
ಏನ್ರಿ ತಲೆ ಕೆಲೆ ಕೆಟ್ಟಿದ್ಯಾ ನಿಮ್ಗೂ ಆ ಮಗುಗೂ? ನಾನೇ ಯಾವಾಗ ಕೊಡ್ತಿದ್ದೀನಿ? ಅದು ಕರ್ಕೊಂಡ್ಬಂದು ಎಲ್ಲಿ ಕೂರ್ಸಿದ್ರೆ ಹಂಗೆ ಕೂತಿದೆಯಲ್ಲ, ನಾನೇ ಯಾವಾಗ ಕೊಡ್ದೆ ಅದಕ್ಕೆ?
ನೋಡು, ಕಿರ್ಚಾಡ್ಬೇಡ, ಮಗು ಮೊದಲೇ ಅಳ್ತಾ ಇದೆ, ಇನ್ನು ನೋಡಿದ್ರೆ ಎದುರ್ಕೊಳ್ತಿದ್ದೆ, ಸುಮ್ಮನಿರು ಆಯ್ತು. ಬಾ ಬಂಗಾರ ಪಾಪ.
ಅಯ್ಯೋ, ನನ್ಗೆ ಏನ್ ಮಾಡ್ಲಿ, ತಲೆ ಕೆಟ್ಟು ಹೋಗ್ತಿದೆ ನನ್ಗೆ. ಈ ಮನೆ, ಈ ಅತ್ತೆ, ಈ ಮಗು, ಅಮ್ಮ ದೇವ್ರೆ, ಥೂ, ಇದೊಂದು ಲೈಫಾ, ಕಿತ್ತೋಗಿರೋ ಲೈಫು. ನಾನು ಏನೇನೋ ಅನ್ಕೊಂಡು ರಾಕೇಶ್ನ ಮದುವೆ ಆದೆ, ಇಲ್ಲಿ ನೋಡಿದ್ರೆ ಎಲ್ಲ ಉಲ್ಟಾ ಹೊಡಿತಾ ಇದೆ. ಈ ನರ್ಕಕ್ಕಿಂತ ಆ ಆಕಾಶ್ ಮನೇನೋ ನಮ್ಮ ನರ್ಕನೇ ಎಷ್ಟೋ ವಾಸಿಯಾಗಿತ್ತು. ಥೂ, ಏನಾಗ್ತಿದೆ ಇಲ್ಲಿ ನನ್ನ ಜೀವನದಲ್ಲಿ, ಏನಾಗ್ತಿದೆ ದೇವ್ರೆ? ಸತ್ಯಪ್ಪ, ಯಾರು ಇಲ್ಲ, ಆ ಮಗು ಅಳೋ ಕಾಟ ತಪ್ತು. ಆ ಮಗು ಇಲ್ಲಾಂದ್ರೆ ಈ ಮನೆ ಎಷ್ಟು ನೆಮ್ಮದಿಯಾಗಿರುತ್ತೆ. ಆ ಮಗು, ಈ ಅತ್ತೆ ಮಾವ ಯಾರು ಇರಬಾರ್ದು, ನಾನು ರಾಕೇಶ್ ಇಬ್ಬರೇ ಇರಬೇಕು. ಹಂಗಿರ್ಬೇಕು ಅಂತಾನೆ ನೂರಾರು ಆಸೆ ಇಟ್ಕೊಂಡೆ. ಇಲ್ಲಿ ನೋಡಿದ್ರೆ ಆ ಮಗು, ಆ ಅತ್ತೆ ಮಾವ, ಯಪ್ಪಾ ತಲೆ ಕೆಟ್ಟು ಹೋಗ್ತಿದೆ ನನಗೆ. ಎಷ್ಟು ಪ್ರಶಾಂತವಾಗಿದೆ ಮನೆ, ಯಾವಾಗಲೂ ಹಿಂಗೆ ಇರ್ಬೇಕು ನನಗೆ.
ಓ, ಗೋಡೆ ಮೇಲೆ ಇಷ್ಟೊಂದು ಫೋಟೋಗಳಿದೆ, ನೋಡೋಣ ಯಾರ್ದು ಅಂತ. ಏನಿದು, ಬರೀ ರಾಕೇಶ್ ಅವರಪ್ಪ ಅಮ್ಮ ಈ ಮಗು ಫೋಟೋ ಅಷ್ಟೇ ಇದೆ. ಇವ್ರ ಅಣ್ಣ ಅಂತ ಹೇಳ್ತಿದ್ರಲ್ಲ, ಅವ್ರ ಫೋಟೋ ಎಲ್ಲಿ? ಇವ್ರ ಅತ್ತಿಗೆ ಅಣ್ಣ ಯಾರ್ದು ಇಲ್ಲ. ಏನಾಗಿರ್ಬೋದು? ಇವ್ರ ಅಣ್ಣ ಅತ್ತಿಗೆ ಜೊತೆ ಇವ್ರು ಮಾತಾಡಲ್ವಾ? ಇವ್ರ ಅಪ್ಪ ಅಮ್ಮ ಅವ್ರನ್ನೆಲ್ಲ ಬಿಟ್ಟು ಹೊಟ್ಟೋಗಿದಾರ ಅವರು. ಏನಾಗಿರ್ಬೋದು? ಏನೋ ಪ್ರಾಬ್ಲಮ್ ಆಗಿರ್ಬೋದು ಅವ್ರ ಮಧ್ಯೆ, ಅದಕ್ಕೆ ಇವ್ರು ಅವ್ರ ಫೋಟೋಗಳು ಯಾವ್ದು ಇಟ್ಟಿಲ್ವಾ? ಆದ್ರೆ ಮತ್ತೆ ಇವ್ರ ಮಗುನ ಯಾಕೆ ಕರ್ಕೊಂಡು ಬಂದ್ರು? ಈ ಮಗುನ ಯಾಕೆ ಇವ್ರು ಇಲ್ಲಿ ಇರ್ಸ್ಕೊಂಡ್ರು? ಅದು ಅಷ್ಟು ಚಿಕ್ಕ ಮಗುನ? ಯಾರಾದ್ರೂ ಅಷ್ಟು ಚಿಕ್ಕ ಮಗುನ ಬಿಟ್ಬಿಟ್ಟು ಹೊರಟೋಗ್ತಾರಾ? ಏನು ಅಂತಾನೆ ಗೊತ್ತಾಗ್ತಿಲ್ವಲ್ಲ. ಇವ್ರು ನೋಡಿದ್ರೆ ಆ ಮಗುನ ಅಪ್ಪ ಅನ್ನು ಅಪ್ಪ ಅನ್ನು ಅಂತ ಅಪ್ಪ ಅನ್ಸ್ಕೋತಾರೆ. ಅದು ಅಪ್ಪ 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 ಅಂತ ಅನ್ನುತ್ತೆ. ಹಾಂ, ನನ್ನ ಬೇರೆ ಅಮ್ಮ ಅನಿಸ್ಬೇಕು ಅಂತಿದ್ದಾರೆ. ಯಾಕೆ ಅವ್ರ ಅಪ್ಪ ಅಮ್ಮನ ಹತ್ರ ಬಿಡೋದೇ ಇಲ್ವಾ ಈ ಮಗುನ? ನಾವೇ ನೋಡ್ಕೋಬೇಕಾ? ಏನು ಅಂತ ಅರ್ಥ ಆಗ್ತಿಲ್ಲ. ಇಲ್ಲ, ಇಲ್ಲೇನು ಸರಿ ಇಲ್ಲ, ಖಂಡಿತ ಏನೂ ಸರಿ ಇಲ್ಲ. ಏನು ಅಂತ ಅರ್ಥ ಮಾಡ್ಕೋಬೇಕು, ಕೇಳಿ ತಿಳ್ಕೊಬೇಕು. ಇಲ್ಲಾಂದರೆ ತುಂಬ ಪ್ರಾಬ್ಲಮ್ ಆಗುತ್ತೆ ನನಗೆ. ಹೇಗಾದ್ರೂ ಮಾಡಿ ಆ ಮಗುನ ಈ ಮನೆಯಿಂದ ಓಡಿಸ್ಲೇಬೇಕು ನಾನು. ಈ ಮನೆಯಿಂದ ಆ ಮಗುನ ಓಡಿಸಿ ಈ ಅತ್ತೆಗೆ ಸರಿಯಾಗಿ ಗುದ್ದು ನಾಲ್ಕು ಮೂಲೆ ಕುಡಿಸ್ಬಿಟ್ರೆ ಎಲ್ಲ ಸರಿ ಹೋಗುತ್ತೆ. ಈ ಅತ್ತೆ ಮೂಲೆ ಕೂತ್ಕೋಬೇಕು, ಆ ಮಗು ಈ ಮನೆ ಬಿಟ್ಟು ತೊಲಗಬೇಕು. ಆವಾಗಲೇ ನನಗೆ ನೆಮ್ಮದಿ. ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅನ್ಕೋತೀನಿ. ನನ್ನ ವೀಡಿಯೋಸ್ ಎಲ್ಲ ನೋಡ್ತಾ ಇದ್ದೀರಾ, ಸಪೋರ್ಟ್ ಮಾಡ್ತಾ ಇದ್ದೀರಾ, ತುಂಬ ತುಂಬ thanks. ದಯವಿಟ್ಟು ಇದೇ ಥರ ನೋಡಿ ಸಪೋರ್ಟ್ ಮಾಡಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ಯಾರು ಸಬ್ಸ್ಕ್ರೈಬ್ ಮಾಡದೆ ವಿಡಿಯೋ ನೋಡ್ತಾ ಇದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. Thank you.